ಕನ್ನಡ ನಾಟಕ ಲೋಕದ ಪಿತಾಮಹ ರಂಗಕರ್ಮಿ ಗುಬ್ಬಿ ವೀರಣ್ಣ ಅವರು ಕನ್ನಡ ನಾಟಕ ರಂಗದ ಇತಿಹಾಸದಲ್ಲಿ ಅತಿ ಮಹತ್ವದ ವ್ಯಕ್ತಿ. ಅವರನ್ನು ಕನ್ನಡ ವೃತ್ತಿಪರ ನಾಟಕದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅವರು ಕೇವಲ ನಟ ಮಾತ್ರವಲ್ಲ, ನಾಟಕ ನಿರ್ದೇಶಕ, ನಿರ್ಮಾಪಕ, ಸಂಘಟಕ ಹಾಗೂ ಕಲಾಪೋಷಕರಾಗಿದ್ದರು. ಕನ್ನಡ ನಾಟಕವನ್ನು ಹಳ್ಳಿಗಳಿಂದ ನಗರಗಳವರೆಗೆ ಜನಪ್ರಿಯಗೊಳಿಸಿದ ಮಹಾನ್ ವ್ಯಕ್ತಿ ಅವರು. ಗುಬ್ಬಿ ವೀರಣ್ಣ ಅವರು 1891ರಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದರು. ಬಾಲ್ಯದಲ್ಲೇ ಅವರಿಗೆ ನಾಟಕದ ಮೇಲೆ ಅಪಾರ ಆಸಕ್ತಿ ಇತ್ತು. ಆಗಿನ ಕಾಲದಲ್ಲಿ ನಾಟಕವೇ ಜನರ ಪ್ರಮುಖ ಮನರಂಜನೆ ಆಗಿತ್ತು. ಹಳ್ಳಿಗಳಲ್ಲಿ ನಡೆಯುತ್ತಿದ್ದ ಯಕ್ಷಗಾನ ಕಂಪನಿ ನಾಟಕಗಳು ಅವರ ಮನಸ್ಸನ್ನು ಆಕರ್ಷಿಸಿತು. ಯುವಕನಾಗಿದ್ದಾಗಲೇ ಅವರು ನಾಟಕ ಕಂಪನಿಗಳಲ್ಲಿ ಕೆಲಸ ಆರಂಭಿಸಿದರು. ನಟನೆಯ ಜೊತೆಗೆ ನಾಟಕದ ವ್ಯವಸ್ಥೆ, ಕಲಾವಿದರ ಆಯ್ಕೆ, ಹಣಕಾಸು ನಿರ್ವಹಣೆ ಇವೆಲ್ಲವನ್ನು ಕಲಿತರು. ನಂತರ ತಮ್ಮದೇ ಆದ ನಾಟಕ ಕಂಪನಿಯನ್ನು ಸ್ಥಾಪಿಸಿದರು. ಗುಬ್ಬಿ ವೀರಣ್ಣ ಅವರ ಜೀವನದ ಮಹತ್ವದ ಸಾಧನೆ ಎಂದರೆ ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿ. ಈ ಕಂಪನಿ ಕನ್ನಡ ನಾಟಕಕ್ಕೆ ಹೊಸ ದಿಕ್ಕು ನೀಡಿತು. ಈ ಕಂಪನಿಯ ವಿಶೇಷತೆಗಳು ಎಂದರೆ ಉತ್ತಮ ತರಬೇತಿ ಪಡೆದ ಕಲಾವಿದರು, ಶಿಸ್ತುಬದ್ಧ ಪ್ರದರ್ಶನ, ಸಂಗೀತ, ವೇಷಭೂಷಣ, ವೇದಿಕೆ ಅಲಂಕಾರಕ್ಕೆ ಹೆಚ್ಚಿನ ಮಹತ್ವ, ಸಾಮಾಜಿಕ ಮತ್ತು ಐತಿಹಾಸಿಕ ಮತ್ತು ಪೌರಾಣಿಕ ವಿಷಯಗಳ ನಾಟಕಗಳು ಇದರ ವಿಶೇಷತೆಯಾಗಿತ್ತು. ಗುಬ್ಬಿ ನಾಟಕ ಕಂಪನಿ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಪ್ರದರ್ಶನ ನೀಡಿತು. ಗುಬ್ಬಿ ವೀರಣ್ಣ ಅವರ ದೊಡ್ಡ ಕೊಡುಗೆ ಎಂದರೆ ಹೊಸ ಕಲಾವಿದರನ್ನು ಗುರುತಿಸಿ ಬೆಳೆಸುವುದು. ನಾಟಕಗಳ ಮೂಲಕ ಕನ್ನಡ ಭಾಷೆಯನ್ನು ಇವರು ಶ್ರೀಮಂತಗೊಳಿಸಿದರು. ಅವರಿಂದ ತರಬೇತಿ ಪಡೆದ ಪ್ರಮುಖ ಕಲಾವಿದರು ಎಂದರೆ doctor Rajkumar, Pandaribai, Balakrishna, Narasimharaju, B V. Karanth, G V. Iyer ಇತರ ಅನೇಕ ನಾಟಕ ಮತ್ತು ಸಿನಿಮಾ ಕಲಾವಿದರು ತರಬೇತಿಯನ್ನು ಪಡೆದರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮೊದಲ ವೇದಿಕೆ ಅವಕಾಶ ನೀಡಿದವರು ಗುಬ್ಬಿ ವೀರಣ್ಣ ಎಂಬುದು ಹೆಮ್ಮೆಯ ವಿಷಯ. ಗುಬ್ಬಿ ವೀರಣ್ಣ ಅವರ ನಾಟಕಗಳು ಜನರಿಗೆ ಸುಲಭವಾಗಿ ಅರ್ಥವಾಗುವ ಭಾಷೆ, ನೈತಿಕ ಮೌಲ್ಯಗಳನ್ನು ಸಾರುವ ಕಥೆಗಳು, ದೇಶಭಕ್ತಿ, ಸಾಮಾಜಿಕ ನ್ಯಾಯ, ಮಾನವೀಯತೆ, ಮನರಂಜನೆ ಜೊತೆಗೆ ಸಂದೇಶ. ಅವರ ನಾಟಕಗಳು ಜನಮನವನ್ನು ತಟ್ಟುತ್ತಿದ್ದವು. ಗುಬ್ಬಿ ವೀರಣ್ಣ ಅವರು ಜೀವನ ನಾಟಕ, ಬೇಡರ ಕಣ್ಣಪ್ಪ ಮುಂತಾದ ಚಿತ್ರಗಳನ್ನು ನಿರ್ಮಿಸಿದರು. ಹಿರಿಯ ಗಣ್ಯರೊಂದಿಗೆ ಶ್ರೀ ಕಂಠೀರವ ಸ್ಟುಡಿಯೋವನ್ನು ಸ್ಥಾಪಿಸಿದರು. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಇವರಿಗೆ ಸಂದಿದೆ. ನಾಟಕದಿಂದ ಸಿನಿಮಾಗೆ ಬಂದ ಹಲವಾರು ಕಲಾವಿದರು ಅವರ ಶಿಷ್ಯರು. ನಾಟಕದ ಶಿಸ್ತು ಮತ್ತು ಅಭಿನಯ ಶೈಲಿಯನ್ನು ಸಿನಿಮಾ ಕ್ಷೇತ್ರಕ್ಕೂ ಪರಿಚಯಿಸಿದ ಮಹಾನ್ ವ್ಯಕ್ತಿ ಅವರು. ಗುಬ್ಬಿ ವೀರಣ್ಣ ಅವರ ಸೇವೆಯನ್ನು ಗೌರವಿಸಿ ಅವರ ಹೆಸರಿನಲ್ಲಿ ಗುಬ್ಬಿ ವೀರಣ್ಣ ರಂಗಮಂದಿರವನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗಿದೆ. ಕರ್ನಾಟಕ ಸರ್ಕಾರದಿಂದ ಹಲವಾರು ಗೌರವಗಳು ಸಿಕ್ಕಿದೆ. ಇಂದಿಗೂ ಅವರನ್ನು ಕನ್ನಡ ರಂಗಭೂಮಿಯ ಸ್ತಂಭ ಎಂದು ಸ್ಮರಿಸಲಾಗುತ್ತದೆ. ಗುಬ್ಬಿ ವೀರಣ್ಣ ಅವರು 1972ರಲ್ಲಿ ನಿಧನರಾದರು. ಆದರೆ ಅವರು ಬೆಳೆಸಿದ ನಾಟಕ ಪರಂಪರೆ ಇಂದಿಗೂ ಜೀವಂತವಾಗಿದೆ. ಗುಬ್ಬಿ ವೀರಣ್ಣ ಅವರು ಕೇವಲ ವ್ಯಕ್ತಿ ಅಲ್ಲ, ಒಂದು ಯುಗ. ಅವರು ಕನ್ನಡ ನಾಟಕವನ್ನು ಬದುಕಾಗಿಸಿಕೊಂಡು ಸಾವಿರಾರು ಕಲಾವಿದರ ಬದುಕು ಕಟ್ಟಿದವರು. ಇಂದು ಕನ್ನಡ ರಂಗಭೂಮಿ ಮತ್ತು ಚಿತ್ರರಂಗ ಬೆಳಗುತ್ತಿದ್ದರೆ ಅದರ ಹಿಂದೆ ಗುಬ್ಬಿ ವೀರಣ್ಣ ಅವರ ಶ್ರಮ ಹಾಗೂ ತ್ಯಾಗ ಅಡಗಿದೆ. ಈ ಮಾಹಿತಿಗಳು ಉಪಯುಕ್ತವಾಗಿದ್ದಲ್ಲಿ ಶೈಕ್ಷಣಿಕ ಸಂಗ್ರಹಗಳು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching this video.